ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome to my channel. ನಾನು ಹೇಮ ಮಾತಾಡ್ತಾ ಇರೋದು. ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊತೀನಿ. ಫ್ರೆಂಡ್ಸ್, ನಾನು ಬೆಳಗ್ಗೆನೆ ಪೂರಿ ಮಾಡಿ ಸಾಗು ಮಾಡಿ ಆಲ್ರೆಡಿ ಅದರ ವೀಡಿಯೋನ ನಾನು ಯೂಟ್ಯೂಬಲ್ಲಿ ಹಾಕಿದ್ದೀನಿ, ಅಲ್ಲಿ ಹೋಗಿ ಸರ್ಚ್ ಮಾಡಿ. ಫ್ರೆಂಡ್ಸ್, ಇವಾಗ ನಾನು ಊರ ಕಡೆ ಬಸ್ಸಾರು ಮಾಡ್ತೀವಿ, ನಿಮಗೆ ಗೊತ್ತು. ಇದಕ್ಕೆ ನಾನು ಈರುಳ್ಳಿ, ಬೆಳ್ಳುಳ್ಳಿ ಮತ್ತು ಕರ್ಬೇವಿನ ಸೊಪ್ಪನ್ನ ನಾನು ಫ್ರೆಂಡ್ಸ್ ಎಣ್ಣೆಲಿ ಫ್ರೈ ಮಾಡ್ಕೊತಾ ಇದ್ದೀನಿ. ನಮ್ಮ ಕಡೆ ಯಾವ ರೀತಿ ಮಾಡ್ತೀವಿ ಅಂತ ನಿಮಗೆ ನಾನು ತೋರಿಸ್ತೀನಿ, ಬನ್ನಿ ಫ್ರೆಂಡ್ಸ್. ಫ್ರೆಂಡ್ಸ್, ನಾನು ಆಲ್ರೆಡಿ ಕಾಳನ್ನ ಬಸ್ತು ಇಟ್ಕೊಂಡಿದ್ದೀನಿ. ನಾನು ರುಬ್ಬಕ್ಕೆ ಬಂದು ಫ್ರೆಂಡ್ಸ್ ರುಬ್ಬಕ್ಕೆ ಏನೇನು ಹಾಕತ್ತೀನಿ ಅಂದರೆ ನೋಡಿ, ಈರುಳ್ಳಿ, ಬೆಳ್ಳುಳ್ಳಿ, ಈ ಕರ್ಬೇವಿನ ಸೊಪ್ಪು ಎಣ್ಣೆಲಿ ಫ್ರೈ ಮಾಡ್ಕೊತಾ ಇದ್ದೀನಿ. ಆಮೇಲೆ ನೋಡಿ, ರುಬ್ಬೋದಕ್ಕೆ ನಾನು ಫ್ರೆಂಡ್ಸ್ ಒಂದು ಸ್ವಲ್ಪ ಕಾಳು ಮತ್ತು ತೆಂಗಿನಕಾಯಿ ಮತ್ತು ಸ್ವಲ್ಪ ಹುಣಸೆಹಣ್ಣು. ಹುಣಸೆಹಣ್ಣನ್ನ ನಾನು ರುಬ್ಬಕ್ಕೆ ಹಾಕತ್ತೀನಿ ಫ್ರೆಂಡ್ಸ್. ಹಿಂಡೋದು ಆ ಥರ ಏನು ಮಾಡಲ್ಲ, ಡೈರೆಕ್ಟ್ ಕ್ಲೀನಾಗಿ ರುಬ್ಬಿ ನಾನು ಹಾಕ್ಬಿಡ್ತೀನಿ ಫ್ರೆಂಡ್ಸ್. ಇದೇ ಫಸ್ಟ್ ಯಾರಾದರೂ ನನ್ನ ವೀಡಿಯೋನ ನೋಡ್ತಾಯಿದ್ರೆ ಪ್ಲೀಸ್ ಒಂದು ಲೈಕ್ ಕೊಟ್ಟು ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ ಫ್ರೆಂಡ್ಸ್. ಫ್ರೆಂಡ್ಸ್ ನೋಡಿ, ಬಿಸಿಲು ಎಷ್ಟೊಂದಿದೆ. ಇವಾಗ ಬಂದು ಟೈಮು ಲೆವೆನ್ ತರ್ಟಿ ಆಗಿದೆ. ನಾನು ಟ್ವೆಲ್ ಓ ಕ್ಲಾಕ್ ಅಷ್ಟರಲ್ಲಿ ನಂದೆಲ್ಲ ಕೆಲಸ ಮುಗಿಸ್ಕೋಬೇಕು. ಆಲ್ರೆಡಿ ನೀರು ಆನ್ ಮಾಡಿದ್ದೀನಿ ಫ್ರೆಂಡ್ಸ್. ಇನ್ನು ನಾನು ಪೂಜೆ ಮಾಡಲಿಲ್ಲ. ನನ್ನ ಮಗಳು ಬಂದು ಇವತ್ತೇನು ಅವಳು ಕಂಪ್ನಿ ಕೆಲಸಕ್ಕೆ ಹೋಗಲಿಲ್ಲ. ಅವ್ರಿಗೆ ವಾರದಲ್ಲಿ ಟೂ ಡೇಸ್ ಅಷ್ಟೇ ಏನೋ ಮೀಟಿಂಗ್ ಇದ್ದರೆ ಮಾತ್ರ ಹೋಗಬೇಕು. ಹಂಗಾಗಿ ಅವ್ರದ್ದು ಇವತ್ತು ಮನೇಲೇ ವರ್ಕ್ ಫ್ರಮ್ ಹೋಮು. ಅವರು ಆಲ್ರೆಡಿ ಅವ್ರದ್ದು ವರ್ಕ್ ಮಾಡ್ತಾಯಿದ್ದಾರೆ. ಹಂಗಾಗಿ ನಾನು ಇವಾಗ ಅಡುಗೆ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ಆಲ್ರೆಡಿ ರೈಸ್ಗೆ ಇಟ್ಟಿದ್ದೀನಿ ನೋಡಿ. ಆ ಕಡೆ ಬಂದು ರೈಸ್ ಇವಾಗ ವಿಷಯ ಎಲ್ಲ ಆಗುತ್ತೆ. ಕಾಳು ಒಗ್ಗರಣೆ ಮುದ್ದೆ ಮಾಡೋಣ ಅಂದ್ಕೊಂಡೆ ಫ್ರೆಂಡ್ಸ್. ನಾನು ಇವಾಗ ಮುದ್ದೆನ ಮಾಡಲ್ಲ, ಯಾಕಂದರೆ ಮುದ್ದೆ ಮಾಡಿದ್ರೆ ಈಗ ಯಾರೂ ತಿನ್ನೋರಿಲ್ಲ, ನನಗೂ ತಿನ್ನೋಕ್ಕಾಗಲ್ಲ. ನಾನು ಲಾಸ್ಟ ಮಾಡಿದ್ದೆ ಲೇಟು. ಇನ್ನು ನನಗೆ ಸಾಯಂಕಾಲ ನಾನು ಫ್ರೆಂಡ್ಸ್ ಅಲ್ಲಿಗೆ ಊಟ ತೊಗೊಂಡೋಗ್ತೀನಿ. ನಂದು ಸೆಕೆಂಡ್ ಶಿಫ್ಟು, ಮಧ್ಯಾಹ್ನ ಒನ್ ತರ್ಟಿಯಿಂದ ರಾತ್ರಿ ಟೆನ್ ತರ್ಟಿ ಆಗುತ್ತೆ. ನಾನು ಮನೆಗೆ ಬರೋಕ್ಕೆ ಲೆವೆನ್ ತರ್ಟಿ, ಒಂದೊಂದು ಸಲ ಲೆವೆನ್ ಫಾರ್ಟಿ ಫೈವು ಆಗಿಬಿಡುತ್ತೆ. ಯಾಕಂದರೆ ಫ್ರೆಂಡ್ಸ್ ಒಂದೊಂದು ಸಲ ನಿಮಗೆ ಗೊತ್ತು ಬೆಂಗಳೂರು ಟ್ರಾಫಿಕ್ಕು, ಟ್ರಾಫಿಕ್ಕಿಗೆ ಯಾವ ಟೈಮಿಲ್ಲ ಏನಿಲ್ಲ, ಆಗ್ಬಿಡು ಇದು ಟ್ರಾಫಿಕ್ ಆಗ್ಬಿಡುತ್ತೆ. ಹಂಗಾಗಿ ನೋಡಿದ್ರಲ್ಲ ಫ್ರೆಂಡ್ಸ್, ಈಗ ನಾನು ಇದನ್ನು ಹುರಿದಾಯಿತು. ಇದೇ ಬಾಣಲಿಗೆ ನಾನು ಫ್ರೆಂಡ್ಸ್ ಇದು ಇದಕ್ಕೆ ಕಾಳಿಗೆ ಒಗ್ಗರಣೆಗೆ ಹಾಕೋಕ್ಕೆ ಇದು ಮಾಡ್ತೀನಿ ನೋಡಿ. ಇವಾಗ ನಾನು ಎಲ್ಲನೂ ಎತ್ಕೋತಾ ಇದ್ದೀನಿ ಮಿಕ್ಸಿಗೆ. ಇದನ್ನು ಫ್ರೆಂಡ್ಸ್ ರುಬ್ಕೊಂಡು ಸಾಂಬಾರಿಗೆ ಒಗ್ಗರಣೆ ಹಾಕ್ತೀನಿ. ಈಗ ಇದಕ್ಕೆ ನಾನು ನೋಡಿದ್ರಲ್ಲ ಫ್ರೆಂಡ್ಸ್, ವಿಷಲ್ ಹಾಕ್ತಾಯಿದ್ದೆ. ರೈಸ್ ಕಿಟ್ಟಿದೆ, ಎರಡು ವಿಷಲ್ ಆಯಿತು, ಇನ್ನೊಂದು ವಿಷಲ್ ಕೂಗ್ಸೋಣ ಫ್ರೆಂಡ್ಸ್. ಬನ್ನಿ, ಇವಾಗ ನಾನು ಮತ್ತೆ ನಾನು ಇದೇ ಬಾಣಲಿಗೆ ಫ್ರೆಂಡ್ಸ್ ಸ್ಟವ್ನ ಜಾಸ್ತಿ ಮಾಡಿ ನೋಡಿ ಆಯಿಲ್ ಹಾಕ್ತಾಯಿದ್ದೀನಿ. ತೆಂಗಿನಕಾಯಿದು ಈ ತೆಂಗಿನಕಾಯಿ ಎಲ್ಲ ತುರಿದು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಇದು ಕಾಳಿಗೆ ಒಗ್ಗರಣೆಗೆ ಹಾಕೋದಕ್ಕೆ ಅದೇನೊಂದು ನಿಮಿಷ ಇದಾಗುತ್ತೆ, ಒಂದೇ ಒಂದು ನಿಮಿಷ ಫ್ರೆಂಡ್ಸ್, ಸ್ವಲ್ಪ ನೀರು ಕುಡಿಯೋಣ. ಹಂಗಾಗಿ ಫ್ರೆಂಡ್ಸ್ ಮಧ್ಯಾಹ್ನ ಈ ಬಿಸಿಲಲ್ಲಿ ಫ್ರೆಂಡ್ಸ್ ನೀವೇ ನೋಡಿದರೆ ಎಷ್ಟು ನೀರು ಕುಡಿದ್ರೂ ಸಾಕಾಗಲ್ಲ ಫ್ರೆಂಡ್ಸ್. ನಾನಿನ್ನು ಜ್ಯೂಸ್ ಮಾಡಿಲ್ಲ, ಅನ್ನ ಇನ್ನೊಂದು ವಿಷಲ್ ಆಗಿದೆ ಫ್ರೆಂಡ್ಸ್. ಆಲ್ರೆಡಿ ಎರಡು ವಿಷಲ್ ಆಯಿತು. ಬನ್ನಿ ಇವಾಗ ಒಗ್ಗರಣೆ ಹಾಕೋಣ ಕಾಳಿಗೆ ಸಾಂಬಾರ್ದು ರುಬ್ಕೊಳ್ಳೋಣ ಫ್ರೆಂಡ್ಸ್. ನಾನು ಇನ್ನೂ ಜ್ಯೂಸ್ ಮಾಡ್ಕೊಂಡು ಕುಡ್ದಿಲ್ಲ. ಜ್ಯೂಸ್ ಇನ್ನೊಂದು ಹತ್ತು ಐದು ನಿಮಿಷ ಬಿಟ್ಟು ನಾನು ಜ್ಯೂಸ್ ಮಾಡ್ಕೊಂಡು ಕುಡಿತೀನಿ ಫ್ರೆಂಡ್ಸ್. ಏನಿಲ್ಲ, ದಾಳಿಂಬೆ, ಮೋಸಂಬಿ, ಆರೆಂಜು ಬಿಡಿಸಿ ಇಟ್ಟಿದ್ದೀನಿ, ಅದಷ್ಟೇ ಇವತ್ತು ನಾನು ಜ್ಯೂಸ್ ಮಾಡೋದು. ನೋಡಿದ್ರೆ ಫ್ರೆಂಡ್ಸ್, ಸಾಸಿವೆ, ಜೀರಿಗೆ, ಇದು ಕಾಳಿಗೆ ಫ್ರೆಂಡ್ಸ್. ನೋಡಿ, ನಾನು ತೆಂಗಿನಕಾಯಿನ ಆಲ್ರೆಡಿ ತುರಿದು ಇಟ್ಕೊಂಡಿದ್ದೀನಿ. ಇನ್ನೇನು ಅನ್ನ ಒಂದು ವಿಷಯ ಎಲ್ಲ ಆದರೆ ಆ ಕೆಲಸನೂ ಆಗೋಯ್ತು. ಇನ್ನು ಸಾಂಬಾರು ಒಗ್ಗರಣೆಗೆ ಹಾಕಿದ್ರೆ ಇದ್ರ ಕೆಲಸನೂ ಮುಗೀತು.
ಫ್ರೆಂಡ್ಸ್ ನೋಡಿ, ಈಗ ಒಗ್ಗರಣೆಲಿ ಬೇಯಿತು. ಕಾಯಿನ ಒಗ್ಗರಣೆಗೆ ಹಾಕಿದ್ರೆ ನಾವು ಕಾಳನ್ನ ಎಷ್ಟೊತ್ತೇ ಇಟ್ಟರು ಅದು ಏನೂ ಆಗಲ್ಲ. ಹಂಗಾಗಿ ಫ್ರೆಂಡ್ಸ್ ನಾನು ಒಗ್ಗರಣೆಗೇ ಸ್ವಲ್ಪ ಕಾಯಿನ ಹಾಕೊಬಿಡ್ತೀನಿ. ಈಗ ಫ್ರೆಂಡ್ಸ್ ಇದಾಯಿತು, ಕಾಳನ್ನ ಮಿಕ್ಸ್ ಮಾಡೋಣ ಬನ್ನಿ. ಫ್ರೆಂಡ್ಸ್ ನಾನು ನೋಡಿ ಕೈಯಲ್ಲೇ ಹಾಕ್ತೀನಿ ಕಾಳನ್ನ. ನುಗ್ಗೆ ಸೊಪ್ಪು ಮತ್ತು ಮೊಳಕೆ ಹುರುಳಿಕಾಳು. ಫ್ರೆಂಡ್ಸ್ ನೋಡಿ ಮೊಳಕೆ ಎಷ್ಟೆಷ್ಟು ಉದ್ದ ಬಂದಿದೆ. ನಿನ್ನೆನೇ ಮಾಡಬೇಕಿತ್ತು, ನಿನ್ನೆ ನಂದು ಕಂಟಿನ್ಯೂ ಡ್ಯೂಟಿ ಆಗೋದ್ರಿಂದ ನನಗೆ ಮಾಡೋಕ್ಕಾಗಲಿಲ್ಲ ಫ್ರೆಂಡ್ಸ್. ನೋಡಿ ಇದು ಅದಕ್ಕೆ ಕಾಳು ಮಾಡಿದ್ದೀನಲ್ಲ ಅಂತ ನಾನು ಮುದ್ದೆ ಮಾಡ್ತಾಯಿಲ್ಲ ಫ್ರೆಂಡ್ಸ್. ಬೆಳಗ್ಗೆನೆ ಪೂರಿ ಮಾಡಿದೆ, ಇನ್ನು ಪೂರಿನೂ ಐತೆ. ನನ್ನ ಮಗಳು ಈಗ ಮಧ್ಯಾಹ್ನಕ್ಕೆ ಅವಳು ನಾಷ್ಟ ಏನು ಮಾಡಿದ್ದೀನಿ ಅದನ್ನೇ ತಿಂತಾಳೆ, ಅವಳು ಇದು ರೈಸ್ ತಿನ್ನಲ್ಲ. ನಾನು ಹಂಗಾಗಿ ಫ್ರೆಂಡ್ಸ್ ರೈಸ್ನ ನಾನು ಒಬ್ಬಳಿಗೆ ಮಾಡ್ಕೊಂಡಿದ್ದೀನಿ, ಸುಮ್ಮನೆ ಏನಕ್ಕೆ ವೇಸ್ಟ್ ಆಗುತ್ತಲ್ಲ ಅಂತ. ನೋಡಿದ್ರಲ್ಲ ಫ್ರೆಂಡ್ಸ್, ಒಂದೇ ಒಂದು ನಿಮಿಷ ಆ ಕಾಳನ್ನ ನಾನು ಬೇರೆದ್ರಲ್ಲಿ ಮಿಕ್ಸ್ ಮಾಡ್ತೀನಿ. ಇದರಲ್ಲಿ ಕಾಳು ಸಾಕಾಗ್ತಾ ಇಲ್ಲ ನೋಡಿ ಫ್ರೆಂಡ್ಸ್. ಕಾಳನ್ನ ನಾನೀಗ ಬೇರೆದಕ್ಕೆ ಹಾಕೊಂಡಿದ್ದೀನಿ. ಮಿಕ್ಸ್ ಮಾಡೋದು ಮಾತ್ರ ನಿಮಗೆ ತೋರಿಸ್ತೀನಿ. ಕಾಳೇನು ಬಿಸಿಯಾಗೋ ಅವಶ್ಯಕತೆ ಇಲ್ಲ ಫ್ರೆಂಡ್ಸ್. ಫ್ರೆಂಡ್ಸ್ ಇದಕ್ಕೆ ಹುಚ್ಚೆಳ್ಳು ಪುಡಿ ಬರುತ್ತಲ್ಲ, ಅದನ್ನು ಹಾಕಿದ್ರೆ ತುಂಬ ಚೆನ್ನಾಗಿರುತ್ತೆ. ಅದು ಐತೆ ಫ್ರೆಂಡ್ಸ್ ನನ್ನ ಹತ್ರ, ಆದರೆ ನಾನಿನ್ನೂ ಪುಡಿ ಮಾಡಿ ಇಟ್ಕೊಂಡಿಲ್ಲ. ಅದೇನು ಸ್ವಲ್ಪ ಹಂಗೇನೆ ಪುಡಿ ಮಾಡಿ ಇಟ್ಕೋಬೇಕು ಹಸಿದು. ನಿಮಗೆ ಬೇಕು ಅಂದರೆ ಹುರಿದು ಇಟ್ಕೋಬೋದು. ನೋಡಿದ್ರಲ್ಲ ಫ್ರೆಂಡ್ಸ್, ಮೊಳಕೆ ಹುರುಳಿಕಾಳು ಮಿಕ್ಸ್ ಆಯಿತು. ಆದರೆ ಫ್ರೆಂಡ್ಸ್ ಟೇಸ್ಟು ತುಂಬಾ ಚೆನ್ನಾಗಿ ಬರ್ತಾಯಿದೆ, ಘಮ ಘಮ ಅಂತ ಐತೆ ಕಾಳು. ಯಾಕೆಂದರೆ ಫ್ರೆಂಡ್ಸ್ ನಿಮಗೆ ಗೊತ್ತಲ್ಲ, ನುಗ್ಗೆ ಸೊಪ್ಪು ಹೆಲ್ತ್ಗೆ ತುಂಬ ಒಳ್ಳೆಯದು. ಇನ್ನು ಮೊಳಕೆ ಕಟ್ಟಿದ ಕಾಳಂತೂ ಹೇಳೋ ಹಾಗೆ ಇಲ್ಲ. ಇನ್ನೂ ಒಂದು ಕಟ್ಟು ನಾನು ನುಗ್ಗೆ ಸೊಪ್ಪನ್ನ ಇಟ್ಟಿದ್ದೀನಿ ಫ್ರೆಂಡ್ಸ್, ಯಾಕಂದರೆ ಯಾವುದಾದ್ರೂ ಇನ್ನೊಂದು ಕಾಳು ಜೊತೆಗೆ ಮಾಡೋಣ ಅಂತ. ಆದರೆ ಮುದ್ದೆಗೆ ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಈಗ ಮುದ್ದೆ ಅವಳು ಬೇಕಾದರೂ ಮಧ್ಯಾಹ್ನ ಮೇಲೆ ನನ್ನ ಮಗಳು ಮುದ್ದೆ ಮಾಡ್ಕೋತಾಳೆ, ನಾನೇನು ಮುದ್ದೆ ಮಾಡಲ್ಲ ಫ್ರೆಂಡ್ಸ್, ಯಾಕಂದರೆ ನನಗೆ ಆಲ್ರೆಡಿ ಪೂರಿ ತಿಂದೇನೆ ಸಾಕಾಗೋಯ್ತು. ನೋಡಿದ್ರಲ್ಲ ಫ್ರೆಂಡ್ಸ್, ಈಗ ಕಾಳು ಒಂದೇ ಒಂದು ನಿಮಿಷ ಇರಿ, ಉಪ್ಪು ಸಪ್ಪೆ ನೋಡೋಣ ನಾವು. ಹ್ಞೂ ಫ್ರೆಂಡ್ಸ್ ತುಂಬಾ ಚೆನ್ನಾಗಿದೆ ಕಾಳು. ಇದು ಮುದ್ದೆಗೆ ಏಳು ಮಾಡಿಸೋಳಿ, ಈಗ ಆಲ್ರೆಡಿ ಪೂರಿ ಎಲ್ಲ ಐತಲ್ಲ. ನೋಡಿದ್ರ ಫ್ರೆಂಡ್ಸ್, ಇಷ್ಟೇ ಕಾಳ್ದು ಮುಗೀತು. ಈಗ ಫ್ರೆಂಡ್ಸ್ ರಸ ಅಲ್ಲೇ ಬಸ್ಕೊಂಡಿದ್ದೀನಿ. ಇದರಲ್ಲಿ ನಾನು ಸಾಂಬಾರ್ಗೆ ಒಗ್ಗರಣೆ ಹಾಕತ್ತೀನಿ, ಬನ್ನಿ. ನೋಡಿದ್ರ ಫ್ರೆಂಡ್ಸ್, ನಂದು ಕಾಳ್ದು ಮುಗೀತು ಕೆಲಸ. ಈಗ ಫ್ರೆಂಡ್ಸ್ ಒಂದೇ ಬಾಣಲಿನಲ್ಲಿ ಮತ್ತೆ ಸಾಂಬಾರ್ಗೆ ಒಗ್ಗರಣೆ ಹಾಕೊಳ್ಳೋಣ. ನೋಡಿದ್ರಲ್ಲ ಫ್ರೆಂಡ್ಸ್, ಎಣ್ಣೆ ಕಾಯಲಿ, ಅಷ್ಟರಲ್ಲಿ ನಾನು ಖಾರನ ರುಬ್ಕೊಂಡು ಬರ್ತೀನಿ ಫ್ರೆಂಡ್ಸ್. ಬನ್ನಿ ಇವಾಗ ಸಾಂಬಾರಿಗೆ ಒಗ್ಗರಣೆಗೆ ಹಾಕೋಣ. ಸಾಸಿವೆ, ಜೀರಿಗೆ ಫ್ರೆಂಡ್ಸ್, ಕರ್ಬೇವಿನ ಸೊಪ್ಪು. ಸಾಂಬಾರಿಗೆ ಇನ್ನೇನು ಹಾಕೋಗಿಲ್ಲ ಫ್ರೆಂಡ್ಸ್. ನಿಮಗೆ ಬೇಕು ಅಂದರೆ ಒಂದು ಬ್ಯಾಡಗಿ ಮೆಣಸಿಕಾಯಿ ನೋಡಿ ಫ್ರೆಂಡ್ಸ್, ನಾನು ಒಂದು ಅರ್ಧ ಹಾಕ್ತಾಯಿದ್ದೀನಿ ಅಷ್ಟೇ ಒಗ್ಗರಣೆಗೆ.
ಬನ್ನಿ ಫ್ರೆಂಡ್ಸ್, ಈಗ ನೋಡಿ ಫ್ರೆಂಡ್ಸ್, ಇದು ಖಾರ, ಅದು ಇದಕ್ಕಷ್ಟೇ ಒಗ್ಗರಣೆಗೆ, ಇದಕ್ಕೆ ಹಾಕ್ತಾಯಿದ್ದೀನಿ ಖಾರ ಎಲ್ಲನೂ ನಾನು. ಫ್ರೆಂಡ್ಸ್ ಒಗ್ಗರಣೆ ಆಯಿತು, ಅತಿಯಾಗಿ ಒತ್ತಿಸೋದೇನು ಅವಶ್ಯಕತೆ ಇಲ್ಲ. ನೋಡಿ ಫ್ರೆಂಡ್ಸ್, ಸಾಂಬಾರು ನಾನು ರುಬ್ಬಿದ್ನಲ್ಲ, ಈರುಳ್ಳಿ ಬೆಳ್ಳುಳ್ಳಿ ಎಣ್ಣೆಲಿ ಹುರ್ಕೊಂಡಿದ್ದೆ, ತೆಂಗಿನಕಾಯಿ, ಹುಣಸೆಹಣ್ಣು, ಆಮೇಲೆ ಸಾಂಬಾರು ಪುಡಿ. ಏನು ಹಾಕ್ತೀನಿ, ಇದು ಹಸಿರು ಕಲರ್ ಯಾಕೆ ಅಂದರೆ ಫ್ರೆಂಡ್ಸ್ ನುಗ್ಗೆ ಸೊಪ್ಪಲ್ವಾ, ನುಗ್ಗೆ ಸೊಪ್ಪು ಮೊಳಕೆ ಹುಳಿಕಾಳು. ಈಗ ಫ್ರೆಂಡ್ಸ್ ನಾನು ಒಗ್ಗರಣೆದು ನೋಡಿ ಫ್ರೆಂಡ್ಸ್, ಒಗ್ಗರಣೆ ಹಾಕಿದ್ನಲ್ಲ ಅದನ್ನು ಹಾಕ್ತಾಯಿದ್ದೀನಿ. ಈಗ ಒಂದೇ ಬಾಣಲಿನಲ್ಲಿ ಫ್ರೆಂಡ್ಸ್ ನಾನು ಎರಡು ಮೂರು ಒಗ್ಗರಣೆನ ಹಾಕೋಣ. ನೋಡಿದ್ರ ಫ್ರೆಂಡ್ಸ್, ಕಾಳ್ದಾಯ್ತು ಫ್ರೆಂಡ್ಸ್. ಈಗ ಸ್ವಲ್ಪ ಜಾರನ್ನ ತೊಳೆದು ನಾವು ನೀರು ಹಾಕೋಣ. ಫ್ರೆಂಡ್ಸ್ ನೀವು ರಸ ಎಷ್ಟಿದೆ ಅಷ್ಟಕ್ಕಾದರೂ ಮಾಡ್ಕೋಬೋದು. ನಿಮಗೆ ಸಾಂಬಾರು ಹೆಚ್ಚಿಸ್ಕೋಬೇಕು ಅಂದರೆ ಸ್ವಲ್ಪ ನೀರು ಹಾಕಿ ಇದು ಮಾಡ್ಕೋಬೋದು. ನನಗೆ ಸಾಂಬಾರು ಸಾಕು ಫ್ರೆಂಡ್ಸ್. ಈಗ ಫ್ರೆಂಡ್ಸ್ ನಾನು ಒಂದೇ ಒಂದು ಸ್ವಲ್ಪ ಪಾತ್ರೆ ಐತೆ, ಅದನ್ನು ತೊಳೆದ್ಬಿಟ್ಟು ನೋಡಿ ಫ್ರೆಂಡ್ಸ್ ಸಾಂಬಾರು ರೆಡಿ ಆಯಿತು. ಇದು ಮುದ್ದೆಗೂ ಚೆನ್ನಾಗಿರುತ್ತೆ, ಅನ್ನಕ್ಕೂ ಚೆನ್ನಾಗಿರುತ್ತೆ, ಕರೆಕ್ಟಾಗಿದೆ ಫ್ರೆಂಡ್ಸ್, ಏನೂ ಹಾಕೋ ಹಾಗಿಲ್ಲ. ಈಗ ಫ್ರೆಂಡ್ಸ್ ಲಾಸ್ಟಲ್ಲಿ ನಿಮಗೆ ಗೊತ್ತೇ ಗೊತ್ತು ನಾನು ಎಲ್ಲದಕ್ಕೂ ಒಂದು ಸ್ವಲ್ಪ ಬೆಲ್ಲ ಹಾಕಿ ಹಾಕ್ತೀನಿ ಅಂತ. ಬೆಲ್ಲ ಫ್ರೆಂಡ್ಸ್ ಶರೀರಕ್ಕೂ ಒಳ್ಳೆಯದು. ನಾನು ಯಾವುದು ಪುಡಿ ಮಾಡಿಟ್ಕೊಂಡಿಲ್ವಲ್ಲ, ಅದಕ್ಕೆ ಸ್ವಲ್ಪ ಅದನ್ನು ಗೆಜ್ಜುತ್ತಾ ಇದ್ದೀನಿ. ನೋಡಿ ಫ್ರೆಂಡ್ಸ್, ನಾನೊಂದು ಅರ್ಧ ನಿಂಬೆಹಣ್ಣಷ್ಟಪ್ಪ ಬೆಲ್ಲ ಹಾಕ್ತಾಯಿದ್ದೀನಿ ಅಷ್ಟೇ ಫ್ರೆಂಡ್ಸ್. ಸಾಂಬಾರ್ದು ರೆಡಿ ಆಯಿತು. ಲಾಸ್ಟಲ್ಲಿ ಫ್ರೆಂಡ್ಸ್ ಒಂದೇ ಒಂಚೂರು ಕೊತ್ತಂಬರಿ ಸೊಪ್ಪು ಹಾಕೋಣ. ಫ್ರೆಂಡ್ಸ್ ನೋಡಿದ್ರ ನಂದು ಬಸ್ಸಾರು ರೆಡಿ ಆಯಿತು. ಫ್ರೆಂಡ್ಸ್ ನಾನು ಸಾಂಬಾರು ಏನಕ್ಕೆ ರೆಡಿ ಮಾಡಿಟ್ಟು ಹೋಗ್ತೀನಿ ಅಂದರೆ, ಸಾಂಬಾರು ಇದ್ದರೆ ಮನೇಲಿ ಮಕ್ಳು ಏನು ಬೇಕಾದರೂ, ನನ್ನ ಮಗಳಿಗೀಗ ಮುದ್ದೆ ಮಾಡ್ಕೊಂಡು ಊಟ ಮಾಡ್ತಾಳೆ ಮಧ್ಯಾಹ್ನಕ್ಕೆ. ಹಾಗಾಗಿ ಫ್ರೆಂಡ್ಸ್ ನಾನೀಗ ಒಂದು ಜ್ಯೂಸ್ ಮಾಡ್ಕೊಂಡು ಕುಡಿದು ಸ್ವಲ್ಪನೇ ಪಾತ್ರೆ ಇದೆ, ಅದು ಎರಡೇ ಎರಡು ನಿಮಿಷ ವಾಶ್ ಮಾಡಿ ಸ್ನಾನ ಮಾಡ್ಕೊಂಡು ದೇವ್ರ ಪೂಜೆ ಮಾಡಿ ಫ್ರೆಂಡ್ಸ್ ನಾನು ರೆಡಿ ಆಯ್ತೀನಿ. ಈಗ ಫ್ರೆಂಡ್ಸ್ ಆಲ್ರೆಡಿ ಅದು ಸಾಂಬಾರು ಬೆಂದಾಯಿತು. ನೋಡಿ ಫ್ರೆಂಡ್ಸ್ ಲಾಸ್ಟಲ್ಲಿ ನಾನು ಏನು ಹಾಕ್ತಾಯಿದ್ದೀನಿ ಅಂದರೆ, ಈಗ ಫ್ರೆಂಡ್ಸ್ ಕೊತ್ತಂಬರಿ ಸೊಪ್ಪು ಹಾಕ್ತಾಯಿದ್ದೀನಿ, ಆಯಿತಾ. ಆಮೇಲೆ ಫ್ರೆಂಡ್ಸ್ ನಾನು ಒಂಚೂರು ಸಣ್ಣ ತುರಿ ಸಣ್ಣ ತುರಿಲಿ ಕಾಯಿನ, ಯಾಕೆ ಅಂದರೆ ಫ್ರೆಂಡ್ಸ್ ಎಷ್ಟೇ ಆದ್ರೂ ಇದು ನುಗ್ಗೆಕಾಯಿ ಸ್ವಲ್ಪ ನುಗ್ಗೆ ಸೊಪ್ಪು ಕಹಿ ಬರುತ್ತೆ. ಈಗ ಮೊಳಕೆ ಬಂದಿರೋ ಕಾಳನ್ನೇ ಹಾಕಿದ್ದೀವಿ, ತೊಂದರೆ ಇಲ್ಲ, ಆದ್ರೂ ನಾವು ಅದು ಸ್ವಲ್ಪ ನೋಡಬೇಕಲ್ಲ. ನೋಡಿದ್ರೆ ಫ್ರೆಂಡ್ಸ್ ಇಷ್ಟೇ ಈ ಸಾಂಬಾರು ಎಷ್ಟು ಈಸಿಯಾಗಿ, ಹೆಂಗೆ ಅಂದರೆ ನಾನು ಬೆಳಗ್ಗೆನೇ ಫ್ರೆಂಡ್ಸ್ ಆಲ್ರೆಡಿ ಕೆಲಸ ಮಾಡುವಾಗಲೇ ನಾನು ಬೇಯಿಸಿಟ್ಕೊಂಡಿದ್ದೆ. ಇವಾಗ ಅಡುಗೆ ಮಾಡ್ತಾ ಮಾಡ್ತಾನೆ ಪಾತ್ರೆ ವಾಶ್ ಮಾಡ್ಕೊಂಡೆ, ಇನ್ನು ಎರಡೇ ಎರಡು ಪಾತ್ರೆ ಇದೆ. ಇದು ಫ್ರೆಂಡ್ಸ್ ಶರೀರಕ್ಕೆ ತುಂಬ ಒಳ್ಳೆಯದು. ಎಲ್ಲ ತರಕಾರಿ ತಿನ್ನಬೇಕು, ಸೊಪ್ಪು ತಿನ್ನಬೇಕು ಅಂತ ಡಾಕ್ಟ್ರುಗಳು ಹೇಳ್ತಾರೆ. ನಮಗೆ ಯಾವಾಗ ಟೈಮ್ ಇರುತ್ತೆ ಆವಾಗಲೇ ಫ್ರೆಂಡ್ಸ್ ನಾವು ಏನಾದ್ರೂ ಮಾಡಿ ತಿನ್ನಬೇಕು. ನೀವಾದ್ರೂ ಅಷ್ಟೇ, ನಾವಾದ್ರೂ ಅಷ್ಟೇ. ನೋಡಿದ್ರಲ್ಲ ಫ್ರೆಂಡ್ಸ್, ಈಗ ಮಧ್ಯಾಹ್ನದ ಊಟ ನಂದು ಅನ್ನ, ಸಾಂಬಾರು ಮತ್ತು ನುಗ್ಗೆ ಸೊಪ್ಪಿಂದು ಪಲ್ಯ. ನುಗ್ಗೆ ಸೊಪ್ಪು ಅಂದರೆ ಮೊಳಕೆ ಕಟ್ಟಿದ್ದು ಕಾಳು. ಅದು ನಿನ್ನೆ ನಾನು ನೋಡಬೇಕಿತ್ತು ಫ್ರೆಂಡ್ಸ್, ನಿನ್ನೆ ನಂದು ಕಂಟಿನ್ಯೂ ಡ್ಯೂಟಿ ಇತ್ತಲ್ಲ, ಹಂಗಾಗಿ ನಾನು ನೋಡಲಿಲ್ಲ. ಇವತ್ತು ನೋಡ್ತೀನಿ, ಬಾಕ್ಸ್ ಮುಚ್ಚಲ ಹಾಗೆ ಮುಚ್ಚಿದ್ವಲ್ಲ, ಮುಚ್ಚಿದ್ರೆ ಅಷ್ಟಷ್ಟು ಉದ್ದ ಬಂದಿದೆ. ನೋಡಿದ್ರಲ್ಲ ಫ್ರೆಂಡ್ಸ್, ಸಾಂಬಾರು ತುಂಬ ಟೇಸ್ಟಾಗಿದೆ. ಈ ಸಾರಿಗೆ ಮುದ್ದೆ ಮಾಡ್ಕೊಂಡು ಆ ಇದು ನೆಂಚ್ಕೊಂಡು ಊಟ ಮಾಡ್ತಾಯಿದ್ರೆ ಫ್ರೆಂಡ್ಸ್ ಅಷ್ಟು ಚೆನ್ನಾಗಿರುತ್ತೆ. ಆದರೆ ಈಗ ಬೆಳಗ್ಗೆನೇ ಪೂರಿ ತಿಂದು, ಇವಾಗ ಆಲ್ರೆಡಿ ನಿಮಗೆ ಗೊತ್ತು ಫ್ರೆಂಡ್ಸ್, ಬಿಸಿಲು ಟೈಮಲ್ಲಿ ಏನು ತಿಂದ್ರೂ ಅರ್ಗಿಸ್ಕೊಳಕ್ಕಾಗಲ್ಲ, ಸರಿಯಾಗಿ ಊಟ ಸೇರಲ್ಲ, ಈ ಥರನೇ ಆಗ್ತಾಯಿದೆ. ನೋಡಿದ್ರಲ್ಲ ಫ್ರೆಂಡ್ಸ್, ಇದೇ ಫಸ್ಟ್ ಯಾರಾದರೂ ನನ್ನ ವೀಡಿಯೋನ ನೋಡ್ತಾಯಿದ್ರೆ ಪ್ಲೀಸ್ ಒಂದು ಲೈಕ್ ಕೊಟ್ಟು ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ ಫ್ರೆಂಡ್ಸ್. ನೋಡಿದ್ರಲ್ಲ ಫ್ರೆಂಡ್ಸ್, ಆಲ್ರೆಡಿ ಫ್ರೆಂಡ್ಸ್ ನಾನು ಬೆಳಗ್ಗೆನೇ ಒಂದು ನಂದು ವೀಡಿಯೋನ ಹಾಕಿದ್ದೀನಿ ಪೂರಿ ಮತ್ತು ಸಾಗದ. ಪ್ಲೀಸ್ ಫ್ರೆಂಡ್ಸ್, ನೀವು ನನ್ನ ವೀಡಿಯೋನ ನೋಡುವಾಗ ಹಾಗೆ ನೋಡಬೇಡಿ, ಒಂದೇ ಒಂದು ಸಬ್ಸ್ಕ್ರೈಬ್ ಮಾಡಿ ಒಂದು ಲೈಕ್ ಕೊಡೋದನ್ನ ಮರಿಬೇಡಿ ಫ್ರೆಂಡ್ಸ್. ಓಕೆ ಫ್ರೆಂಡ್ಸ್, ಇವತ್ತು ನಂದು ವೀಡಿಯೋ ಇದಾಗಿತ್ತು. ಮುದ್ದೆನ ನನ್ನ ಮಗಳ ಮೇಲೆ ಮಾಡ್ಕೊಳ್ಳಿ ಫ್ರೆಂಡ್ಸ್. ಒಂದೇ ಒಂದು ನಿಮಿಷ ಫ್ರೆಂಡ್ಸ್, ಈ ಟೇಸ್ಟ್ನ ನೋಡ್ತೀನಿ. ಕರೆಕ್ಟ್ ಇದೆ ಫ್ರೆಂಡ್ಸ್. ಇದಕ್ಕೆ ಬಸ್ಸಾರಿಗೆ ನೀವಾದರೂ ಅಷ್ಟೇ ಉಪ್ಪನ್ನು ಮತ್ತೆ ಸೇರಿಸ್ಬೇಡಿ. ಯಾಕೆ ಅಂದರೆ ಫ್ರೆಂಡ್ಸ್, ಆ ರಸನ ನಾವು ಉಪ್ಪಲ್ಲೇ ಬೇಯಿಸ್ಕೊಂಡಿರ್ತೀವಿ, ಅದಕ್ಕೋಸ್ಕರ ಯಾವುದೇ ಕಾರಣಕ್ಕೂ ನೀವು ಉಪ್ಪು ಸೇರಿಸ್ಬೇಡಿ. Okay friends, bye.